Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ನೋಡೋಣ. ಇವತ್ತಿನ ಮೊದಲನೇ ಡಿಸೈನ್ ಮೂರು ಎಳೆಯ ಪರ್ಲ್ ಚೋಕರ್. ಸೆಂಟರ್ ಅಲ್ಲಿ round shape peacock design pendant ಅನ್ನ ಕೊಟ್ಟಿದ್ದಾರೆ. ಕೇವಲ ನಾಲ್ಕು ಗ್ರಾಮ್ಗೆಲ್ಲ ಅವೈಲಬಲ್ ಇದೆ ರತನ್ ಜಿವಲ್ಸ್ ಮೈಸೂರು ಶಾಪ್ ಅಲ್ಲಿ. ನೆಕ್ಸ್ಟ್ ಫ್ಲವರ್ ಡಿಸೈನ್ ಅಲ್ಲಿ ಮಾಡಿರೋ stud type earrings, pink beads ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ. ಮತ್ತೊಂದು ಪ್ಲೇನ್ ಗೋಲ್ಡ್ ಅಲ್ಲಿ ವಿತ್ ಹ್ಯಾಂಗಿಂಗ್ಸ್ ಜೊತೆ ಬರುತ್ತೆ. ಬಿಗ್ ಸೈಜ್ ಅಲ್ಲಿ ಇಯರಿಂಗ್ಸ್ ಇಷ್ಟಪಡೋರು ಈ ತರ ಡಿಸೈನ್ಸ್ ಗಳನ್ನ ಫೈವ್ ಟು ಸಿಕ್ಸ್ ಗ್ರಾಮ್ಸ್ಗೆಲ್ಲ ಮಾಡಿಸ್ಕೋಬಹುದು. ಇದು ಬರೀ ಇಪ್ಪತ್ಮೂರು ಗ್ರಾಮ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮಿ ಕಾಸಿನ ನೆಕ್ಲೆಸ್ ಡಿಸೈನು. ನೋಡೋಕೆ thirty to thirty five grams ಇದೆ ಅನ್ನೋಷ್ಟು ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ. ಮತ್ತೊಂದು ಲೈಟ್ ವೇಟ್ ಅಲ್ಲಿ ಕ್ರಿಸ್ಟಲ್ ಬೀಡ್ಸ್ ನೆಕ್ಲೆಸ್ ಸೆಟ್ ಅನ್ನ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಪಿಕಾಕ್ ಡಿಸೈನ್ ಅಲ್ಲಿ ಮಾಡಿದ್ದಾರೆ, ಪೆಂಡೆಂಟ್ ಮತ್ತು ಇಯರಿಂಗ್ಸ್ ಎರಡು ಕೂಡ. ಈ ಒಂದು ಬೀಡ್ಸ್ ನೆಕ್ಲೆಸ್ ವಿತ್ ಇಯರಿಂಗ್ಸ್ ಜೊತೆ ನಿಮ್ಗೆ ಟೆನ್ ಗ್ರಾಮ್ಸ್ ಆಗತ್ತೆ. ಇದು ಹರ್ಷ್ ಜಿವಲ್ಸ್ ಮೈಸೂರು ಶಾಪ್ ಅಲ್ಲಿ ಸಿಗುವಂತದ್ದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಬ್ಯೂಟಿಫುಲ್ ಆಗಿರೋ ಹಾಫ್ ಜುಮ್ಕಾ ಇಯರಿಂಗ್ಸ್. ಡಿಸೈನರ್ ಪೀಸ್ ಅಂತಾನೆ ಹೇಳ್ಬೋದು. ಓಲೆನಲ್ಲಿ ಸ್ಟೋನ್ ವರ್ಕ್ ಬರುತ್ತೆ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ಸ್ ಅಲ್ಲಿ. ಹಾಗೇನೆ ಜುಮ್ಕನಲ್ಲಿ ಪರ್ಲ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಕ್ಲಾಸಿಕ್ ಆಗಿದೆ ಡಿಸೈನು. ನೆಕ್ಲೆಸ್ ಮತ್ತು ಹಾರಗಳ ಜೊತೆ ಎಲ್ಲ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಫೈನಲಿ ಇದ್ರದ್ದು ವೆಯ್ಟ್ ನೋಡೋದಾದ್ರೆ ಸ್ವಲ್ಪ ಹೆವಿನೇ ಇದೆ, ಟ್ವೆಂಟಿ ಒನ್ ಗ್ರಾಮ್ಸ್ ಆಗತ್ತೆ. ಸೊ ನಿಮ್ಗೂ ಏನಾದ್ರೂ ಈ ತರ ಡಿಸೈನ್ಸ್ ಬೇಕಿದ್ದಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ಇದು ಬಂದು ಸ್ಟೈಲಿಶ್ ಲುಕ್ ಅನ್ನು ಕೊಡುವಂತಹ fancy bangle design cross pattern ಅಲ್ಲಿ ಬರುತ್ತೆ. ಇದರಲ್ಲಿ ಸಿಂಗಲ್ ಬ್ಯಾಂಗಲ್ ತರ್ಟಿ ಗ್ರಾಮ್ಸ್ ಇರೋದ್ರಿಂದ ಗಟ್ಟಿಯಾಗಿ ಬರುತ್ತೆ ಡಿಸೈನು. ಹಾಗೇನೆ ಪೇರ್ ಬಂದು ಒಂದು ಜೊತೆಗೆ ಸಿಕ್ಸ್ಟಿ ಗ್ರಾಮ್ಸ್ ಬರುತ್ತೆ ನೆಟ್ ವೆಯ್ಟು. ಇದು ಹನ್ನೆರಡು ಗ್ರಾಮ್ ಅಲ್ಲಿ ಮಾಡಿರೋ ಗೋಲ್ಡ್ ಜುಮ್ಕಾ ಡಿಸೈನು. ಲಕ್ಷ್ಮಿ, ಪೀಕಾಕ್ ಹಾಗೇನೆ ಮ್ಯಾಂಗೋ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಅಂಡ್ ಓಲೆನಲ್ಲಿ ಸಿಂಪಲ್ ಸ್ಟೋನ್ ವರ್ಕ್ ಕೂಡ ಮಾಡಿದ್ದಾರೆ. ಡೈಲಿ ವೇರ್, ಆಫೀಸ್ ವೇರ್ಗಳಿಗೆ ಸಿಂಪಲ್ ಆಗಿರುವಂತಹ ಪ್ಲೇನ್ ಗೋಲ್ಡ್ ಚೈನ್ ಡಿಸೈನು. ಇದಕ್ಕೆ ಸ್ಮಾಲ್ ಪೆಂಡೆಂಟು ಕೂಡ ಹಾಕೋಬಹುದು. ಇದು ನಿಮ್ಗೆ ಸ್ವಲ್ಪ ಉದ್ದ ಬರುತ್ತೆ ಡಿಸೈನು. ಬೇಕಂದ್ರೆ ಶಾರ್ಟ್ ಆಗಿ ಕೂಡ ಮಾಡಿಕೊಡ್ತಾರೆ. ಇದರ ವೆಯ್ಟ್ ಹದಿನಾಲ್ಕು ಗ್ರಾಮ್ ಒಂಬೈನೂರ ನಲವತ್ತು ಮಿಲಿ ಇದೆ. ಇದು ಲಕ್ಷ್ಮಿ ಡಿಸೈನ್ ಇರುವಂತಹ ಒಂದು ಎಳೆಯ ಮಾಂಗಲ್ಯ chain design twenty five grams ಅಲ್ಲಿ ಮಾಡಿದ್ದಾರೆ. ಇದು ಎನ್ ಜೆ ಜಿವಲ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರೋ ಟೆಂಪಲ್ ಡಿಸೈನ್ ಲಾಂಗ್ ಹಾರ. ಹವಳ, ಪರ್ಲ್ ಹಾಗೇನೆ ಗ್ರೀನ್ ಬೀಡ್ಸ್ ಅನ್ನ ಬಳಸಿದ್ದಾರೆ. ಇದರ ಒಂದು ವೆಯ್ಟ್ ಅರೌಂಡ್ ಅಪ್ರಾಕ್ಸಿಮೇಟ್ ಆಗಿ ಸಿಕ್ಸ್ಟಿ ಫೈವ್ ಗ್ರಾಮ್ಸ್ ಇರಬಹುದು. ವೈಟ್ ಸ್ಟೋನ್ ಅಲ್ಲಿ ಡೈಲಿ ವೇರ್ಗೆ ಯೂಸ್ ಮಾಡುವಂತಹ ವಂಕಿ ರಿಂಗ್ ಡಿಸೈನ್ಗಳು. ಇದೆಲ್ಲವೂ ಕೂಡ ಬರೀ ನಾಲ್ಕು ಗ್ರಾಮ್ ಇದೆ ಅಷ್ಟೇನೆ. ಇಲ್ಲಿ ನಿಮ್ಗೆ ಒಂದಷ್ಟು ಚೋಕರ್ ಕಮ್ ಬಾಜು ಬಂದ್ ಡಿಸೈನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಲೇಟೆಸ್ಟ್ ಕಲೆಕ್ಷನ್ ಇದು. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ ಬೀಡ್ ಹ್ಯಾಂಗಿಂಗ್ಸ್ ಅನ್ನ ಬಳಸಿ ಡಿಸೈನ್ ಮಾಡಿದ್ದಾರೆ. ಇದರ ವೆಯ್ಟ್ ಹನ್ನೊಂದರಿಂದ ಹದಿಮೂರು ಗ್ರಾಮ್ ರೇಂಜ್ ಅಲ್ಲಿ ಬರುತ್ತೆ. ಇದು ಕನಕ್ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ ಅವೈಲೇಬಲ್ ಇದೆ. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.